Guys, ಇವತ್ತಿನ ವ್ಲಾಗ್ ನಮ್ಮ ದಯಿನ ತೋರ್ಸ್ಕೊಂಡು ಈಗ ವ್ಲಾಗ್ ಶುರು ಮಾಡ್ತಿರೋದು ಗೈಸ್.
ಅಣ್ಣ ನಡಿಯೋಣ, ಆಯ್ತು, ಕೊಡಬಾರ್ದು.
ರಂಗೇರಿದೆ. Hey guys, welcome back to new vlog guys. ಇವತ್ತಿನ ವ್ಲಾಗ್ ಒಳ್ಳೆ ಜೋಶಲ್ಲಿ ಶುರು ಮಾಡಿದೀನಿ. ಏನಕ್ಕಂದ್ರೆ ನನ್ನ ಪಕ್ಕದಲ್ಲಿ ನಮ್ಮ ದಯಾನಂದ್ ಅವನೇ, ಜೊತೆಗೆ ಇನ್ನೊಬ್ಬ ನಮ್ಮ ಶರತ್ ಅವನೇ, ಕೆಂಚ್ ಪರಂಗಿ. ಗೈಸ್, ಇವಾಗ ಏನ್ ಕತೆ ಅಂದ್ರೆ, ಈಗ ನಮ್ಮ ರಾಘು ಜೊತೆಗೆ ನಾವು ಮೂರ್ ಜನ ಈಗ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ, ನಮ್ ರಾಘು ಎಲ್ಲಿಗೋ ಕರ್ಕೊಂಡು ಹೋಗ್ತಾವನೆ ಗುರು, ಅಲ್ಲಿಗೀಗ ಹೋಗ್ತಿದೀವಿ. ಎಲ್ಲೋ ರಾಘು?
ಹಿಮಾಚಲ್ ಪ್ರದೇಶ್.
ಇದ್ಯಾವ್ದೋ ನಮ್ಮ ಮಲ್ನಾಡ್ ಹಾಸ್ಟೆಲ್ ಇದ್ದಂಗೈತೆ. Do you want say something? ನಿಮ್ಮ ಫಸ್ಟ್ ಮೊದಲನೇ ಮಾನ್ಸೂನ್ ಟ್ರಿಪ್ ಇದೆ, ಏನಾರು ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ.
ಏ ಹೇಳ್ದೆ, ನಾಚ್ಕೋಬೇಡ.
ಹಾಗೆ ಎಲ್ಲ
ಗೈಸ್, ಏನೇನ ತಂದ್ರು ಗೈಸ್. ಇದೇನದು, ಶೂ ಬಾಕ್ಸಾ? Where are we going bro?
ಬೆಟ್ಟದ ಭೈರೇಶ್ವರ.
ಬೆಟ್ಟದ ಬೈರೇಶ್ವರ. ಓ, ಅದೇ ಅವತ್ತು ಹೋಗಿದ್ವಲ್ಲ, ಅದೇ ತಾನೆ?
ಬಂದ್ರಾ?
ಹಾ ಗೈಸ್, ಇವಾಗ ನಾವು ಹೋಗ್ತಿರೋ ಪ್ಲೇಸ್ ಬಂದು ಗೈಸ್ ಬೆಟ್ಟದ ಬೈರೇಶ್ವರ, ಸಕಲೇಶ್ಪುರದ ಸೈಡು. ಈಗ ಸಖತ್ತಾಗಿರುತ್ತೆ ವೆದರ್ ಎಲ್ಲ, ಫುಲ್ಲು ಮಳೆ ಎಲ್ಲ ಇರುತ್ತಲ್ಲ ಗೈಸ್, ಅದಕ್ಕೆ ಒಂಥರ ಚೆನ್ನಾಗಿರುತ್ತೆ ಗೈಸ್. ವ್ಲಾಗು ಎಂಡ್ ವರ್ಗ ಇರಿ ಗೈಸ್, ಏನು ಸ್ಕಿಪ್ ಏನು ಮಾಡ್ಬಿಡಿ. ಏನಕ್ಕಂದ್ರೆ ಪಕ್ಕದಲ್ಲಿ ನಮ್ ದಯ ಅವನೇ. Do you love me?
ಇಷ್ಟೊಂದು ಕ್ಲೋಸ್ ಅಪ್ ಅಲ್ಲೆಲ್ಲ ತೋರಿಸ್ಬೇಕು ಸುಮ್ಮನೆ ಅಂತ ಗೊತ್ತು.
ಗೈಸ್, ನಮ್ ಶರತ ಸ್ವಲ್ಪ ಬೇಜಾರಲ್ಲಿ ಕೂತಿದ್ದಾನೆ ಗೈಸ್. ಏನಕ್ಕಂದ್ರೆ ಇವತ್ತು ಒಂದು ಹುಡುಗಿದು ಬರ್ತಡೇ ಗೈಸ್, ಆದ್ರೆ she left him. ಅದಕ್ಕೆ ಬೇಜಾರಲ್ಲಿ ಕೂತವನೆ. ಸ್ವಲ್ಪ ಎಂಜಾಯ್ ಮಾಡ್ತಿಲ್ಲ ಗುರು ಕಾರಲ್ಲಿ.
ಯಾಕೋ ಅವಳಿಗೆ ಡೌಟ್ ಬಂದಿರೋದು ನೀನ್ ವ್ಲಾಗಿಂದಾನೇ ಡೌಟ್ ಬಂದಿರೋದಕ್ಕೆಲ್ಲ.
ಹಲೋ,
ವ್ಲಾಗ್ ಇಂದ ಇಲ್ಲಲ್ಲ, ಇಲ್ಲ,
ಹೊರಗಡೆ ಹೋಗ್ತಾ ಇದ್ದೆ.
ಈಸಿ ಈಸಿ.
ಇವನು ಹಂಗ್ ಟೆಕ್ಸ್ಟ್ ಮಾಡೋದಕ್ಕೆ ಡೌಟ್ ಬಂದಿರೋದು ಆ ಹುಡುಗಿಗೆ.
ಹಾ, baby.
Guys, single side love ಇತ್ತು ನಮ್ ಶರತ್ಂಗೆ.
ಎಲ್ಲಾನು ಹಾಕ್ ನನ್ ಮಗನೇ.
ಗೈಸ್ ಬನ್ನಿ ಗೈಸ್, ಬ್ರಿಟಾನಿಯಾ ಕೇಕ್ ತಿನ್ನೋಣ. ಹಂಗೆ ಜೊತೆಗೆ ನಮ್ ರಾಘುಗೂ ತಿನ್ಸೋಣ, ಪಾಪ ಡ್ರೈವ್ ಮಾಡ್ತಾವನಲ್ಲ, ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು. ಜೊತೆಗೆ ನಮ್ ದಯಿಂಗು ತಿನ್ಸೋಣ, ಅವ್ನ ಕೈ ಇಲ್ಲಿ ಇಲ್ಲಿದೆಯಲ್ಲ, ಆ ಕೈಗೆ ಡಿಸ್ಟರ್ಬ್ ಮಾಡಬಾರ್ದು.
ನೀವು ತಿನ್ನಿ ಬ್ರೋ ಫಸ್ಟು.
ನೀನ್ ತಿನ್ಬೇಕು ತಿನ್ಬೇಕು.
ಗೈಸ್, ಇಲ್ಲಿ ಸ್ವಲ್ಪ ಸೌಂಡ್ ಕಡಿಮೆ ಕೊಡ್ಲಾ ಒಂದ್ ನಿಮಿಷ. ಗೈಸ್, ಇಲ್ಲಿ ಕನ್ಸ್ಟ್ರಕ್ಷನ್ ಏನೋ ನಡೀತೈತೆ, ಅದಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಒಂದೊಂದಾಗ್ ಒಂದೊಂದಾಗ್ ಬಿಡ್ತವ್ರೆ. ಅಂದ್ರೆ ಸ್ವಲ್ಪ ಸ್ವಲ್ಪ ಹೊತ್ತು ಆ ಕಡೆಯಿಂದ ಆ ಕಡೆ ವೆಹಿಕಲ್, ಇನ್ನೊಂದ್ ಸ್ವಲ್ಪ ಹೊತ್ತು ಈ ಕಡೆ ವೆಹಿಕಲ್.
ಅಲ್ಲ, ಅದಕ್ಕಲ್ಲ.
ಮತ್ತೆ?
ಅಲ್ಲಿ ಹಳ್ಳ ಕೊಳ್ಳ ಐತೆ, ಅದಕ್ಕೆ ಮಣ್ಣು ಹಾಕ್ತವ್ರೆ.
ಮಣ್ಣಾಕ್ತವ್ರ ಅಲ್ಲಿ.
ಮಂಗ್ದೀನೆ ಕೊಡು ಖಾಲಿನಾ?
ಗೈಸ್, ನಮ್ ರಾಘು ಹೇಳಿದ್ ಕರೆಕ್ಟ್ ಗುರು. ತಾಳವಾರ್ ರೈಟ್ ಹೋಗು.
ಬರುತ್ತೆ.
ಗೈಸ್, ಒಂದು 5 ಮಿನಿಟ್ಸ್ ಬ್ರೇಕು ಗೈಸ್. ವಾ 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 ವಾ. ಪ್ರತಿ ಸಲ ಬೈಕಲ್ಲಿ ಬಂದಾಗ ಕರೆಕ್ಟಾಗಿ ಇದೇ ಸ್ಪಾಟಲ್ಲಿ ನಿಲ್ಸ್ಕೊತೀವಿ. ಹಂಗೆ ಸೇಮ್ ಈಗ ಹಿಂಗೆ ಕಾರಲ್ಲಿ ಈಗ ನಿಲ್ಸ್ಕೊಂಡಿದೀವಿ ಗೈಸ್. ಎಲ್ಲಿ ಗೈಸ್ ಮಳೆನೇ ಬರ್ತಿಲ್ಲ. ನಾನೇನೋ ಮಳೆ ಸಿಗುತ್ತೆ ಮಳೆ ಸಿಗುತ್ತೆ ಅಂದ್ರೆ ಮಳೆನೇ ಸಿಗ್ತಿಲ್ಲ ಅಪ್ಪ ಅವಾಗ್ಲಿಂದ. ಬರೀ ಅವಾಗ್ಲಿಂದ ಸ್ವಲ್ಪ ದೂರ ಏನೋ ಸ್ವಲ್ಪ ಉದುರು ಸಿಕ್ತು, ಆಮೇಲೆ ಮತ್ತೆ ಬಿಸಿಲು ಸಿಕ್ತು. ಬಟ್ ಇವಾಗ ಬಿಸಿಲೇನಿಲ್ಲ, ಜಸ್ಟ್ ಮೋಡ ಥರ ಐತಪ್ಪ. ಮಳೆ ಬಂದ್ರೆ ಇನ್ನ ಕ್ರೇಜಿ ಆಗಿರುತ್ತೆ ಮಾತ್ರ ವೆದರ್. ಗೈಸ್, ನಮ್ ಲವ ಸಿಗರೇಟ್ ಎಲ್ಲ ಬಿಡಕ್ಕೋಸ್ಕರ ಇದೆಲ್ಲ ತಿಂತೇನೆ ಗೈಸ್.
ಲವ ಅಲ್ಲ.
ಥೂ, ಲವ ಅನ್ನ. ಥೂ, ನಮ್ ದಯ ಗೈಸ್. ಹ್ಮ್ ಹ್ಮ್ ನಿಲ್ಲು ಗೈಸ್, ನಮ್ ರಾಘೋದೊಂದು ಫೋಟೋ ಅಂತ. ಮತ್ತೆ ಈಗ ಕಾರ್ ಒಳಗಡೆ ಬಂದಿದೀವಿ ಗೈಸ್. ಈಗ ಮತ್ತೆ ನಮ್ಮ ಜರ್ನಿ ಈಗ ಶುರು ಆಗೈತೆ, ನಮ್ಮ ದಯಾ ಜೊತೆ, ಶರತ್ ಜೊತೆ, ರಾಘು ಜೊತೆ. ಇನ್ನ ಅಲ್ಲ ಎಷ್ಟ್ ಕಿಲೋಮೀಟರ್ ಐತೆ?
20.
Just 20 kilometre guys, just 20. ಓ ದಯಾ, ಕ್ಯಾಮ್ರಾ ಆನ್ ಮಾಡಿದ್ರೆ ಹಿಂಗೆ ದಯ ಅಥವಾ ನೀವು ಅವಾಗ ಅವಾಗ ಹಂಗೇನಾ?
ಇಲ್ಲೇನೋ ಹುಳ ಇದೆ ಕಣ್, ಸುಮ್ಮನೆ.
ಮರಗಳು ಚೆನ್ನಾಗಿದಾವ ಮತ್ತೆ ನೋಡ.
ಗೈಸ್, ಹೋಯ್ತಾನೆ ಇದೀವಿ, ಹೋಯ್ತಾನೆ ಹೋಯ್ದೀವಿ, ಹೋಯ್ತಾನೆ ಇದೀವಿ. ಬಟ್ ಇನ್ನ ನಮ್ಮ ಡೆಸ್ಟಿನೇಷನ್ ಇನ್ನ ಬಂದಿಲ್ಲ. ಅದೇ ನಮ್ಮ ರಾಘು ಇವಾಗ ಕಾರ್ ನಿಲ್ಲಿಸ್ತಾ, ಏನಕ್ಕಂದ್ರೆ ಅಲ್ಲಿ ಬೆಟ್ಟ ನೋಡಕ್ಕೆ. ಅಲ್ಲಿ
ಹ್ಯಾಂಡ್ ಬ್ರೇಕ್ ಹಾಕೋಣ.
ಎಲ್ಲಿ ಇಳಿದೆಯಾ? ಸುಮ್ ಕುತ್ಕೊಂಡಿರ್ತಿಲ್ಲ.
ನೀನ್ ಕುಣ್ದಾಡ್ಬೇಕಾ?
ನೋಡು, ಅದನ್ನು ಮಾಡು. ಗೈಸ್, ಅಲ್ಲಿ ನೋಡಿ ಗೈಸ್, ಅಲ್ಲಿ ಹೆಂಗ್ ಕಾಣ್ತೈತೆ ಅಂದ್ರೆ ಹಿಮ. ವಾಹ್,
ವಿಡಿಯೋ ಮಾಡ್ತಾರೆ ನಿಮಗೆ ಮೇಲೆ ಕಣ.
ನೋಡಿ, ನಿಲ್ಲ ನೋಡಿ, ಸ್ಮೈಲ್ ಮಾಡು ಸ್ವಲ್ಪ.
ಸ್ಮೈಲ್ ಬರ್ಲ ಕಣ.
ಸ್ಮೈಲ್ ಸ್ಮೈಲ್ ಮಾಡು.
ಸ್ವಾತಿ ನಿಲ್ಸ್ಕೊ.
ಹಂಗೆ ಡೋರ್ ತೆಗಿ. Thanks dude. Guys, ಅಂತೂ ಇಲ್ಲಿ ಏನೋ ಬೆಟ್ಟದ ಭೈರೇಶ್ವರ ಹತ್ರಕ್ಕೆ ಈಗ ಬಂದಿದೀವಿ. ಸುತ್ತ ಫುಲ್ಲು ಮೋಡ ಗುರು, ನೋಡಿ ಇಲ್ಲಿ ಸುತ್ತ ಫುಲ್ಲು ಮೋಡ. ವೆದರ್ ಮಾತ್ರ ಸೈಕ್ ಐತ್ ಮಾತ್ರ. ಏನಾರು ಹೇಳ್ರೋ ಬ್ಲಾಗಿಗೆ?
100 ವರ್ಷ ಬಾಳು.
ದೇ ನೀನೇನಾರು ಹೇಳುತ್ತೆ, ನಿನ್ನ ಫಸ್ಟ್ ಮಾನ್ಸೂನ್ ಟ್ರಿಪ್ ಇದು ಹೇಗೆ ಅನ್ನಿಸ್ತೈತೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಇದು ಈ ದೇವಸ್ಥಾನಕ್ಕೆ ಬಂದಿದ್ದ ನೀನು?
ಇಲ್ಲ.
ಗೈಸ್, ನಾನು ಇದು ಸೆಕೆಂಡ್ ಟೈಮ್ ಬಂದಿರೋದು. ಅಲ್ಲ, ಇನ್ನೇನು ಒಳಗಡೆ ಕ್ಲೋಸ್ ಆಗಿರುತ್ತೆ. ಚಲೋ ಗೈಸ್. ಗೈಸ್, ಈಗ ದೇವಸ್ಥಾನ ಈಗ ಕ್ಲೋಸ್ ಆಗಿದೆ ಅಂತ. ಇದು ಬರೀ ಬೆಳಗ್ಗೆ ಟೈಮ್ ಮಾತ್ರ ಓಪನ್ ಇರುತ್ತೆ, ಜೊತೆಗೆ ಪೂಜೆನೂ ಇರುತ್ತಂತೆ. ಬಟ್ ಇವಾಗ ಕ್ಲೋಸ್ ಆಗಿದೆ ಅಂತೆ. ಶೂಟಿಂಗ್ ನಡೀತೈತಲ್ಲ, ಪ್ರೀ ವೆಡ್ಡಿಂಗಾ? ಅದೇ ಗೈಸ್, ಅಲ್ಲಿ ಹಿಂದೆ ಪ್ರೀ ವೆಡ್ಡಿಂಗ್ ಶೂಟ್ ನಡೀತೈತೆ. ಅದು ಬೇರೆ ಇವಾಗ ಹೆಂಗೆ ಫೀಲ್ ಆಗ್ತೈತೆ ಅಂದ್ರೆ ಲೈಟ್ ಲೈಟ್ ಆಗಿ ಮಾತ್ರ ಮಳೆ ಬೇರೆ ಬರ್ತೈತಾ. ಕ್ರೇಜಿ ಗುರು.
ಲಾಗ್ ಮಾಡಿ ಸಾಕು, ಫೋಟೋ ತೆಗಿ ಬರ. ಇರ್ಬೇಕು ಮಳೆ.
ಹ್ಞೂ ಅಲ್ಲ, ಕರೆಕ್ಟಾಗಿ ಈ ಲೆವೆಲ್ ಏನಿದೆ ಇಷ್ಟೇ ಇರ್ಬೇಕು ಮಳೆ.
ಜಾಸ್ತಿ ಆಗುತ್ತೆ.
ಈ ಬೈಕ್ ರೈಡಿಂಗ್ ಮಾಡ್ತೀವಲ್ಲ ಅವಾಗ್ಲೂ ಇಷ್ಟೇ ಇರಬೇಕು.
ಇಷ್ಟ ಅದು ಹಿಂಗ್ ಕಟ್ಕೊಂಡು ಹೋಗ್ಬೇಕು.
ಸಕ್ಕಾಗೈತಲ್ಲೋ ಫೀಲು. ಗೈಸ್, ಟೈಮು 5:30 ಆಗೈತೆ.
ಜೋರಾಗಿ ಹೋಗ್ಬಿಡ್ಲಾ? ಇಷ್ಟು ಮಳೆ ಇರಬೇಕು, ಆಮೇಲೆ ಸ್ವಲ್ಪ ಬಿಸಿಲಿರ್ಬೇಕು.
ಬಿಸಿಲು ಹಿಂಗೆ ಇರ್ಬೇಕ್ದೆ ವೆದರ್.
ಬಿಸಿಲು ಇನ್ನೊಂದು ಸ್ವಲ್ಪ ಬೆಳಕಿರ್ಬೇಕಂತ.
ಹಾ, ಅದೇ ಮಧ್ಯಾಹ್ನ time.
ಮಧ್ಯಾಹ್ನ
Guys, pre wedding ದಯ, ನಿಮ್ದು ಯಾವಾಗ ದಯ ಹಿಂಗೆ ಪ್ರೀ ವೆಡ್ಡಿಂಗು?
ಆದಾಗ ಹೇಳ್ತೀನಿ.
ಆದಾಗ ಹೇಳ್ತೀರಾ?
ಹ್ಞೂ.
ಏನಿದು ಐಸಾ ಕ್ರೇಜಿ ದಯಾ.
ಜಸ್ಟ್ ಫೇಸ್ ಟು ಫೇಸ್ ಮಾತಾಡ್ತಾ ಇರಿ. ಎಸ್, ರೆಡಿ, 3, ಮಾತಾಡ್ತಾ ಇರಿ. 3, 2, 1, ಆಕ್ಷನ್.
ಚಲೋ ಗೈಸ್, ಈಗ ರಿಟರ್ನ್ ಹೋಗೋಣ ಅಲ್ಲ? ರಾಘು ರಾಘು ಅಯ್ ರಾಘು, ರಿಟರ್ನ್ ಹೋಗೋಣ ಅಲ್ವಾ?
ಹಾಂ, ಹೋಗೋಣ.
ಗೈಸ್, ನಮ್ಮ ದಯ್ಯಂಗೆ ಗೈಸ್ ಈಗ ಇಲ್ಲಿ ಮತ್ತೊಂದು ಬೆಟ್ಟ ಇದೆ. ಇಲ್ಲಿ ಹತ್ತನ ಅಂತ ನಮ್ಮ ರಾಘು ಹೇಳ್ತಾನೆ, ಬಟ್ ನಾನು ಬೇಡ ಅಂತ ಹೇಳ್ತಿದ್ದೀನಿ. ಏನಕ್ಕಂದ್ರೆ ಟೈಮ್ ಆಗುತ್ತೆ ಗುರು. ಫಸ್ಟ್ ಈಗ ಆಲ್ರೆಡಿ ಈಗ 6 ಗಂಟೆ ಆಗಕ್ಕೆ ಬಂದೈತೆ, ಮತ್ತೆ ಕತ್ಲೆ ಬೇಗ ಆಗುತ್ತೆ ಇಲ್ಲಿ. ಸುಮ್ಮನೆ ಏನಕ್ಕೆ ಕೇಳಿ ರಿಸ್ಕು, ಅದಕ್ಕೇನೆ ಅಲ್ವಾ ದಯ?
ಹ್ಞೂ ಹ್ಞೂ ಹ್ಞೂ.
ಬಾ.